ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾನು ಶಿಂಶುಮಾರ ರೂಪದ ವರ್ಣನೆಯನ್ನು ಕೊಟ್ಟಿದ್ದೆ. ಕೆಲವರು ಕೇಳಿದ್ದೀರಾ, ಯಾಕೆ ಚೇಳಿನ ರೂಪದಲ್ಲಿ ಭಗವಂತನ ರೂಪ ಇದೆ ಅಂತ ಹೇಳಿ. ಇನ್ನು ಭಗವಂತ ಯಾವ ರೂಪವನ್ನು ಬೇಕಾದರೂ ತಗೊಳ್ತಾನೆ. ದುಷ್ಟ ಸಂಹಾರಕ್ಕೆ, ಶಿಷ್ಟ ಶಿಷ್ಟ ಪರಿಪಾಲನೆಗೆ ಮತ್ತು ಭಕ್ತರನ್ನು ಅನುಗ್ರಹ ಮಾಡಲಿಕ್ಕೆ, ದೇವತೆಗಳನ್ನು ಅನುಗ್ರಹ ಮಾಡಲಿಕ್ಕೆ ಅನೇಕ ವಿಧವಾದಂತಹ ರೂಪಗಳನ್ನು ಧರಿಸ್ತಿರ್ತಾನೆ. ಕೆಲವರು ರಾಕ್ಷಸರು, ದೈತ್ಯರು ಬ್ರಹ್ಮನಿಂದ ಶಿವನಿಂದ ವರನ ವರವನ್ನು ಪಡ್ಕೊಂಡು ಈ ರೀತಿ ಸಾವು ಬರಬಾರ್ದು, ಆ ರೀತಿ ಸಾವು ಬರಬಾರ್ದು ಅಂತೆಲ್ಲ ಹೇಳಿ ಕೇಳಿರ್ತಾರೆ, ವರವನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ಅವರನ್ನು ಸಂಹಾರ ಮಾಡಲೇಬೇಕಾಗಿರುತ್ತೆ, ಜಗತ್ತಿನ ನಿಯಮ. ಅದರಿಂದ ಭಗವಂತ ಬೇರೆ ಬೇರೆ ರೂಪವನ್ನು ತಾಳಿ, ಉದಾಹರಣೆ ನರಸಿಂಹ ರೂಪವನ್ನು ತಾಳಿ, ಬೆಳಗ್ಗೆನೂ ಅಲ್ಲದೆ ಮಧ್ಯಾಹ್ನವೂ ಅಲ್ಲದೆ ರಾತ್ರಿಯೂ ಅಲ್ಲದಂತಹ ಸಮಯದಲ್ಲಿ ಆ ದೈತ್ಯನನ್ನು ಸಂಹಾರ ಮಾಡ್ತಾನೆ. ಹಾಗೆ ಹಿರಣ್ಯಾಕ್ಷನನ್ನು ವರಾಹ ರೂಪವನ್ನು ತಗೊಂಡು ಮನುಷ್ಯನಿಂದ ನನಗೆ ಸಾವು ಬೇಡ ಅಂತ ವರವನ್ನು ಕೇಳಿರ್ತಾನೆ. ಹಾಗಾಗಿ ವರಾಹ ರೂಪದಿಂದ ಅವನನ್ನು ಸಂಹಾರ ಮಾಡ್ತಾರೆ. ಇನ್ನು ರಾವಣ ನನಗೆ ಯಾವ ದೇವತೆಗಳಿಂದಲೂ ಸಾವು ಬರಬಾರ್ದು ಅಂತ ಕೇಳಿದಾಗ ಮನುಷ್ಯನಾಗಿ ಅವತಾರ ಮಾಡಿ ರಾಮ ರಾಮರೂಪದಿಂದ ಅವನನ್ನು ಸಂಹಾರ ಮಾಡ್ತಾನೆ. ಹೀಗೆ ಅನೇಕ ಅವತಾರಗಳನ್ನ ತಗೊಳ್ತಕ್ಕಂಥ ಶಕ್ತಿ ಭಗವಂತನಿಗೆ ಇದೆ. ಇನ್ನು ಕಾಲಚಕ್ರದಲ್ಲಿ ಕಾಲನಾಮಕನಾಗಿ ಭಗವಂತ ಈ ವೃಶ್ಚಿಕ ರೂಪವನ್ನು ತಾಳಿದಾನೆ. ಇವನಿಗೆ ವೃಶ್ಚಿಕ ಅಂತ ಹೇಳಿ ಹೆಸರು, ಶಿಂಶುಮಾರ ಅಂತ ಹೇಳಿ ಹೆಸರು. ಶಿ ಶ ಇದೆಲ್ಲ ಸುಖ ಆನಂದವನ್ನು ಸೂಚನೆ ಮಾಡುತ್ತೆ. ಮಾರ ಅಂದರೆ ಸಂಹಾರ ಆಗೋದು, ನಾಶ ಮಾಡೋದು. ನಮ್ಮ ಮನುಷ್ಯರ ಜೀವನಕ್ಕೆ ಯಾವುದೇ ರೀತಿಯಾದಂತಹ ಸುಖ ಸಂತೋಷ ಹಾನಿ ಯಾರು ಮಾಡ್ತಾರೋ ಅಂಥವರನ್ನು ನಾನು ನಾಶ ಮಾಡ್ತೀನಿ ಅಂತ ಹೇಳಿ ಈ ವೃಶ್ಚಿಕ ರೂಪವನ್ನು ತಾಳಿದಾನೆ. ನಮಗೆ ನಮ್ಮ ಜನ್ಮ ದೋಷಗಳೇ ಶತ್ರುಗಳು. ನಾವು ಮಾಡಿರ್ತಕ್ಕಂಥ ಕರ್ಮಗಳೇ ಕರ್ಮಗಳ ಫಲವಾಗಿ ನಾವು ಜನ್ಮ ಸುಖವನ್ನು ಮತ್ತು ದುಃಖವನ್ನು ಪಡ್ಕೊಳ್ತೀವಿ. ಇದನ್ನು ನಿಯಮನ ಮಾಡ್ತಕ್ಕಂಥವರು ಗ್ರಹಗಳು. ಗ್ರಹಗಳನ್ನು ನಿಯಮನ ಮಾಡ್ತಕ್ಕಂಥವನು ಭಗವಂತ. ಗ್ರಹ, ನಕ್ಷತ್ರ ಮತ್ತು ತಾರೆಗಳ ರೂಪದಲ್ಲಿ, ಯೋಗದ ರೂಪದಲ್ಲಿ ಎಲ್ಲ ಎಲ್ ಎಲ್ ಏನೇನೋ ಪ್ರಕೃತಿಯಲ್ಲಿ ಇರ್ತಕ್ಕಂಥ ದೇವತೆಗಳೆಲ್ಲ ರೂಪದಲ್ಲಿ ಆದಿದೈವಿಕವಾಗಿ ಪ್ರಕಾಶಮಾನವಾಗಿರ್ತಕ್ಕಂಥವನು ಭಗವಂತ. ನಮ್ಮ ಜನ್ಮ ಕರ್ಮಗಳಿಂದ ಉಂಟಾದಂತಹ ನಮ್ಮ ದುಃಖಗಳು, ನೋವುಗಳು ಏನಿದೆ ಅದನ್ನೆಲ್ಲ ಗ್ರಹಗಳ ರೂಪದಲ್ಲಿ ನಮಗೆ ಶಿಕ್ಷೆಯನ್ನಾಗಲಿ ಸುಖವನ್ನಾಗಲಿ ಭಗವಂತ ಕೊಡ್ತಾನೆ. ಉದಾಹರಣೆಗೆ ಗುರುಚಾಂಡಾಲ ಯೋಗ ಮತ್ತು ಗುರುರಾಹು ಸಂಧಿ, ಈ ರೀತಿಯಾದಂತಹ ಕೆಲವು ಯೋಗಗಳು.
ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಕ್ಕೆ ಕಾರಣನಾದಂತಹ ಭಗವಂತ ಈ ಕಾಲಚಕ್ರದಲ್ಲಿ ಜೀವಿಗಳಿಗೆ ಆಯಾಯ ಜೀವಿಗಳು ಆಯಾಯ ಕರ್ಮಕ್ಕೆ ಅನುಸಾರವಾಗಿ ಸುಖ ದುಃಖಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಿಯಮಿಸಿದ್ದಾನೆ. ಅವನದೇ ನಿಯಮ. ಆದರೆ ನಮ್ಮ ಎಲ್ಲ ಜನ್ಮ ಕರ್ಮಗಳಿಗೆ ನಾವು ನೋವನ್ನು ತಿಂತೀವಿ ಅಂದರೆ ನಮ್ಮ ಜನ್ಮ ಸಾಕಾಗೋದಿಲ್ಲ ನೋವು ತಿನ್ನಲಿಕ್ಕೆ, ಅಷ್ಟು ಕರ್ಮಗಳನ್ನು ನಾವು ಮಾಡ್ತೀವಿ. ಆ ಕರ್ಮಗಳಲ್ಲಿ ಎಲ್ಲ ಭಾಗಗಳನ್ನು ಕಳೆದು ಸಣ್ಣ ಅತಿ ಪ್ರಮಾಣದ ಸಣ್ಣ ಭಾಗದಲ್ಲಿ ನಮಗೆ ನೋವನ್ನು ದುಃಖವನ್ನು ಕೊಡ್ತಾನೆ. ಅದನ್ನೇ ನಮಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ನೋವನ್ನು ಸಹಿಸ್ಕೊಳ್ಳೋದಕ್ಕೋಸ್ಕರ ನಾವು ದೇವತೆಗಳಿಗೆ ಭಗವಂತನಿಗೆ ಶರಣು ಹೋಗ್ತೀವಿ. ಇದರ ಸಂಕೇತವಾಗಿ ಭಗವಂತ ವೃಶ್ಚಿಕ ರೂಪವನ್ನು ತಗೊಂಡಿದ್ದಾನೆ. ವೃಶ್ಚಿಕ ಅಂದರೆ ಚೇಳು. ಚೇಳು ಕುಟುಕಿದ್ರೆ ಎಷ್ಟು ನೋವಾಗತ್ತೆ, ಅದು ಒಂದು ರೀತಿಯ ವಿಷ, ನಮಗೆ ದುಃಖನೂ ಆಗತ್ತೆ ಮತ್ತು ಅದು ವಿಷವಾಗಿ ಕೂಡ ಪರಿಣಾಮ ಆಗತ್ತೆ. ಈ ನೋವನ್ನು, ಈ ಪ್ರಾರಬ್ಧ ಕರ್ಮವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಇದನ್ನು ಶಿಂಶುಮಾರ ರೂಪ ಅಂತ ಹೇಳಿ ಈ ರೂಪವನ್ನು ಧರಿಸಿದ್ದಾನೆ. ಶಿಂಶು ಅಂದರೆ ಸುಖ ಆನಂದಕ್ಕೆ ಮಾರ, ಮಾರಕವಾಗಿರ್ತಕ್ಕಂಥ ಜನ್ಮಕರ್ಮಗಳನ್ನು ನಾನು ತೊಲಗಿಸ್ತೀನಿ ಅಂತ ಹೇಳಿ ಶಿಂಶುಮಾರ ಅಂತ ಹೇಳಿ ಈ ರೂಪವನ್ನು ಭಗವಂತ ತಗೊಂಡಿದ್ದಾನೆ. ನಾವು ಜ್ಞಾನದಿಂದ ಭಕ್ತಿಯಿಂದ ಈ ರೀತಿಯಾಗಿ ಎಲ್ಲವೂ ಕಾಲಚಕ್ರ, ಈ ಕಾಲಚಕ್ರದಲ್ಲಿ ಎಲ್ಲವೂ ಭಗವಂತನ ಅಧೀನ ಅಂತ ಹೇಳಿ ತಿಳಿದು ನಾವು ನವಗ್ರಹಗಳ ಪೂಜೆ, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಶಿಂಶುಮಾರ ರೂಪಿ ಪರಮಾತ್ಮನನ್ನು ಸ್ಮರಣೆ ಮಾಡಿದ್ರೆ ನಮ್ಮ ಎಲ್ಲ ಸುಖಕ್ಕೂ ಭಗವಂತ ಕಾರಣ ಆಗ್ತಾನೆ. ಸಮಸ್ತ ಯೋಗ, ಕರಣ, ತಾರೆಗಳು, ಗ್ರಹಗಳು, ನಕ್ಷತ್ರಗಳು ಎಲ್ಲದರಲ್ಲೂ ತಾನು ನಿಂತು ನಮಗೆ ಸುಖವನ್ನು ಆನಂದವನ್ನು ಕೊಡ್ತಾನೆ. ಅದಕ್ಕಾಗಿ ಅವನಿಗೆ ಶಿಂಶುಮಾರ ಅಂತ ಹೆಸರು. ವೃಶ್ಚಿಕ ಅಂತನೂ ಹೆಸರು, ಶಿಂಶುಮಾರ ಅಂತನೂ ಹೆಸರು. ನಮಗೆ ಬಂದಿರತಕ್ಕಂಥ ಬಂಧನವನ್ನು, ಕ ಜನ್ಮಕರ್ಮ ಪ್ರಾರಬ್ಧ ಕರ್ಮದಿಂದ ಅನುಭವಿಸ್ತಕ್ಕಂಥ ನೋವುಗಳನ್ನು ಪರಿಹಾರ ಮಾಡಿ ಗ್ರಹಗಳ ಮೂಲಕ ಅವನನ್ನು ಅವನು ಆರಾಧಿಸ್ಕೊಳ್ತಾನೆ. ಅದೇ ಶಿಂಶುಮಾರ ಭಗವಂತನ ರೂಪ. ಈ ಶಿಂಶುಮಾರ ರೂಪಿ ಪರಮಾತ್ಮನನ್ನು ಪೂಜೆ ಮಾಡುವಾಗ ನಮ್ಮ ನಮ್ಮ ಲಗ್ನಗಳು ಯಾವುದು, ನಮ್ಮ ರಾಶಿಗಳು ಯಾವುದು, ನಮ್ಮ ಗ್ರಹಾಧಿಪತಿಗಳು ನಕ್ಷತ್ರಾಧಿಪತಿಗಳು ಯಾರು ತಿಳಿದು ನೀವು ಆ ಜಾಗದಲ್ಲಿ ಏನು, ಆ ಜಾಗದಲ್ಲಿ ಆ ಗ್ರಹಗಳಿದ್ದಾರಲ್ಲ ಅಲ್ಲಿ ನೀವು ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ನಿಮ್ಮ ಜನ್ಮಕರ್ಮಗಳಿಂದ ಉಂಟಾದಂತಹ ಅನೇಕ ದುಃಖಗಳು ನಮಗೆ ಕಳೆಯುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಪ್ರತಿನಿತ್ಯವೂ ಇದನ್ನು ನಾವು ಮಾಡಿಕೊಳ್ಳೇಬೇಕಾಗಿರ್ತಕ್ಕಂಥ ನಿಯಮಗಳು. ಈ ರೂಪವನ್ನು ಈ ರೀತಿ ಅನುಸಂಧಾನಪೂರ್ವಕ ಯಾರು ಪೂಜೆ ಮಾಡ್ತಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಗ್ರಹ ಬಾಧೆಗಳು, ನಕ್ಷತ್ರ ಬಾಧೆಗಳು ಮತ್ತು ಯೋಗಕರಣದಿಂದ ಉಂಟಾದಂತಹ ಯಾವುದೇ ಕರ್ಮಗಳು ಬಾಧಿಸುವುದಿಲ್ಲ. ಜನ್ಮಕರ್ಮಗಳು ಕೂಡ ನಾಶವಾಗ್ತವೆ. ಹಾಗಾಗಿ ಪ್ರತಿಯೊಬ್ಬರೂ ಇದನ್ನು ಪ್ರತಿ ಬಾರಿ ಪಾರಾಯಣವನ್ನು ಮಾಡಿ ಭಗವಂತನ ಶಿಂಶುಮಾರ ರೂಪಿ ಪರಮಾತ್ಮನ ಕಾಲನಾಮಕ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.